Hello.
Hello.
Welcome back my new video.
Welcome back my new Video.
ನಾನು ಇವತ್ತಿನ ನಾಳೆಯಿಂದ ನಮ್ಮ ಮನೇಲಿ ಇರಲ್ಲ.
ನಾನು ಊರಿಗೆ ಹೋಗ್ತಾ ಇದ್ದೀನಿ ಅದಕ್ಕೆ.
ಹೌದಾ? ಯಾರು ಬರ್ತಾರೆ ನೀನು ಕರ್ಕೊಂಡು ಹೋಗೋಕ್ಕೆ?
ರಾಧಮ್ಮ.
ಗೈಸ್, ಲೈಫಲ್ಲಿ ನಮ್ಮನ್ನ ಚೆನ್ನಾಗಿ ನೋಡ್ಕೋತಾನೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ಅವರ ಅಜ್ಜಿ ತಾತನಂತೂ ತುಂಬ ಚೆನ್ನಾಗಿ ನೋಡ್ಕೋತಾನೆ, ಅದಂತೂ ಹೋಪ್ ಇದೆ ನನಗೆ. ಅಲ್ಲೇನಾ?
ಹಾಂ.
ನೋಡಿ, ಹ್ಞೂ ಅಂತಾನೆ. ಹಾಂ, ಮಾನ ಮರ್ಯಾದೆ ಇಲ್ಲ ಇವನಿಗೆ. ಎಸ್ ಗೈಸ್, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. 11:20ಏನೋ ಇವಾಗ.
ಎಲ್ಲಿ?
11:20ಅಲ್ಲ, 11:45.
ರಿಂಗ್ ರಿಂಗ್.
ಆ್ಯಂಡ್ ನಾಳೆ ವ್ಲಾಗ್ಸಿಂದ ನಮ್ಮ ಅಪ್ಪು ನಮ್ಮ ಜೊತೆ ಇರಲ್ಲ. ಇನ್ನು ಅವನು ಬರೋದು ಯಾವಾಗ?
ಗೊತ್ತಿಲ್ಲ.
ಸ್ಕೂಲ್ ಓಪನ್ ಆದಮೇಲೆ ಬರ್ತಾನೆ.
ಬಾರಪ್ಪ.
I think ಬರ್ಡೇಗೆ ಬರ್ತಾನೆ. ಅವನ ಬರ್ಡೇ ಇದೆ ನೆಕ್ಸ್ಟ್ ಮಂತ್ 3ಗೆ. ಸೊ ಅವಾಗ ಬರ್ತಾನೆ ಅಲ್ವಾ? ಬರ್ತೀಯ ಬರಲ್ವಾ?
ಗೊತ್ತಿಲ್ಲ.
ಅಲ್ಲೇ ಇದ್ಬಿಡ್ತೀಯ ಪರ್ಮನೆಂಟಾಗಿ?
ಇಲ್ಲ.
ಬಿಟ್ಟರೆ ಅಲ್ಲೇ ಇರ್ತೀಯ ತಾನೆ? ನೋಡಿ, ಸೊ ಗೊತ್ತಿಲ್ಲ ಎಷ್ಟು ಗಂಟೆಗೆ ಬರ್ತಾರೆ ಅಂದ್ಬಿಟ್ಟು.
9 ಗಂಟೆಗೆ.
ಡಾಕ್ಟರ್ ಹೇಳಿರೋ ಪ್ರಕಾರ ಟ್ರಾವೆಲ್ ಮಾಡೋಂಗಿಲ್ಲ ಅಂತ. ಸೊ ನಾನು ಅದಕ್ಕೆ ಕಳಿಸಲ್ಲ, ಬೇಡ, ಅವನಿಲ್ಲೇ ಇರಲಿ. ಅವನಲ್ಲಿ ಹೋದರೆ ಕೂದಲೆಲ್ಲ ಇಟ್ಕೊಳ್ಳೋದು, ಎತ್ಕೊಳ್ಳಿ ಅಂತ ಅನ್ನೋದು, ಟಾರ್ಚರ್ ಮಾಡ್ತಾನೆ, ಹೆವಿ ಟಾರ್ಚರ್ ಮಾಡ್ತಾನೆ. ಇವನೇನು ಸಾಮಾನ್ಯದ ವ್ಯಕ್ತಿ ಅಲ್ಲ ಇವನು, ಹೆವಿ ಟಾರ್ಚರ್ ಕೊಡ್ತಾನೆ. ಸೊ ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಹೇಳ್ದೆ, ಇಲ್ಲ ಕಳಿಸಲ್ಲ ನಾನು, ಬೇಡ, ಕಂಪ್ಲೀಟಾಗಿ ಹುಷಾರಾಗಲಿ ಇನ್ನೂ. ಸೊ ನೋಡ್ಕೊಳ್ಳೋದೇನು, ಇನ್ನೂ ರಜೆಗಳು ಬರುತ್ತೆ, ನೋಡ್ಕೋಬೋದು, ಇನ್ನೂ ಮುಂದಿನ ವರ್ಷವೂ ನೋಡ್ಕೋಬೋದು ಅವರು. ಸೊ ಹೆಲ್ತ್ ಇಂಪಾರ್ಟೆಂಟ್, ಆಮೇಲೆ ಎಲ್ಲ. ಅದಕ್ಕೆ ಬೇಡ ಅಂತ ಹೇಳ್ತಿದ್ದೀನಿ. ಅವರು ಕೇಳ್ತಾ ಇಲ್ಲ, ಇಲ್ಲ ಬರ್ತೀನಿ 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 ಅಂತಲೇ ಇದ್ದಾರೆ. ಸೊ ಆಮೇಲೆ ಸುಮ್ಮನೆ ಟ್ರಾವೆಲ್ ಮಾಡಿ ಏನಾರು ಆದರೆ ಸುಮ್ಮನೆ ರಿಸ್ಕು ಅವೆಲ್ಲ ಏನಕ್ಕೆ? ಅದೇ ರೀಸನ್ಗೋಸ್ಕರ ನಾನು ಅಷ್ಟೇ ಟ್ರಾವೆಲ್ ಮಾಡ್ತಾ ಇಲ್ಲ. ಸಿ ಸೆಕ್ಷನ್ನು ಆಪ್ರೇಷನ್ ಆಗಿರೋರು ಸಡನ್ನಾಗಿ ಜಾಸ್ತಿ ಟ್ರಾವೆಲ್ ಮಾಡೋಕ್ಕೆ ಹೋಗಬಾರ್ದು. ನೋಡೋಣ ಏನು ಮಾಡ್ತಾರೋ ಗೊತ್ತಿಲ್ಲ. ಬರ್ತೀನಿ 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 ಅಂತಲೇ ಇದ್ದಾರೆ. ನಾನು ಬರಬೇಡಿ ಅಂತ ಹೇಳಿದ್ರೂ ಅವರು ಬೇಜಾರಾಗುತ್ತೆ. ನಾನು ಇಷ್ಟು ದಿನ ಬರಬೇಡಿ ಬರಬೇಡಿ ಅಂತಲೇ ಇದ್ದೆ. ಸೊ ಇವಾಗ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದಾರೆ, ಬರ್ತೀನಿ ಬರ್ತೀನಿ ಅಂತ, ಕರ್ಕೊಂಡು ಹೋಗೋಕೆ ಬರ್ತೀನಿ ಅಂತ. ಸರಿ ಆಯಿತು. ಚಿನ್ನಿ ಚಿನ್ನಿ ಚಿನ್ನಿ, ಕ್ರೆಡಲ್ ಕ್ರೆಡಲ್, ಓಡ್ಬಾ ಬೇಗ.
ಗೊಂಬೆ ಮಲಗಿದ್ದಾಳೆ. ನಾನು ಫ್ರೆಶ್ ಅಪ್ ಆದೆ, ಅಪ್ಪನು ಸ್ನಾನ ಮಾಡಿಕೊಂಡು ಅವನು ಊರಿಗೆ ಹೋಗೋಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ ಆಲ್ರೆಡಿ. ನೋಡೋಣ, ಅವ್ನು ಊರಿಗೆ ಹೋಗೋಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ ಆಲ್ರೆಡಿ.
ಈ ಬ್ಯಾಗ್ ತಗೊಂಡು
ಅದಕ್ಕೆ ಹೇಳಿದ್ದೀನಿ ಅವನಿಗೆ, ಹೋದರೆ ಅಮ್ಮನ ಕೂದಲು ಇಟ್ಕೊಳ್ಳೋಂಗಿಲ್ಲ, ಅಮ್ಮನ ಎತ್ಕೊ ಅನ್ನೋಂಗಿಲ್ಲ, ಅಮ್ಮಂಗೆ ಟಾರ್ಚರ್ ಮಾಡೋಂಗಿಲ್ಲ ಅಂತೆಲ್ಲ ಹೇಳಿದ್ದೀನಿ.
ಭೂಮಿಕಾ.
ನಮ್ಮ ಮಮ್ಮಿ ಬಂದಮೇಲೂ ಸೊ ಅದೇ ಕಂಡೀಷನ್ ಹಾಕೇನೆ ಕಳಿಸ್ತೀನಿ ನಾನು. ನೋಡೋಣ ಏನ
ತಗೊಂಡೋಗ್ಲ?
ಯಾವ್ದನ್ನ ಯಾವ್ದು ತೊಗೊಂಡು ಕೊಡಲಿ ಹೇಳು?
ಈಗ.
ಹ್ಞೂ.
ಈಗ ತಗೊಂಡೋಗ್ಲ?
ಆಮೇಲೆ ಅಲ್ಲಿ ಅಮ್ಮನಿಗೆ ಎತ್ಕೋ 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 ಅನ್ನು ರೋಡಲ್ಲಿ ಹೋಗುವಾಗೆಲ್ಲ ಅದನ್ನ.
ಇಲ್ಲ.
ನೀನು ಇವಾಗ ಹೋಗೋ ಅಮ್ಮ ಎತ್ಕೊಳಂಗಿಲ್ಲ ನಿನ್ನ. ಅದಕ್ಕೆ ನಾನು ಬರಬೇಡಿ ಅಂದಿದ್ದು ಅಮ್ಮಂಗೆ. ನೀನು ಈಗ ಹೋಯ್ತೀಯ ಅನ್ಕೋ, ಹಾಂ ಎತ್ಕೋ ಎತ್ಕೋ ಅಂತ ಎಲ್ಲ ಕಡೆನೂ ನಡೆಯೋದೇ ಇಲ್ಲ ನೀನು.
ನಡೀತೀನಿ.
ನಡೀತೀಯಾ? ವೀಡಿಯೋ ಮಾಡ್ಕೊಂಡಿದ್ದೀನಿ, ಎಲ್ಲ ಬಿಡ್ತೀನಿ. ಫೋನ್ ಮಾಡಿ ಎತ್ಕೋ ಅಂತವನೇ ಅಂದರೆ ಮಾತ್ರ ನಾನು ಅಲ್ಲಿಗೆ ಬರ್ತೀನಿ ಕಾರ್ ತೊಗೊಂಡು. ನಂಗೆ ಗೊತ್ತು ಗೈಸ್, ಅವ್ನು ಟಾರ್ಚರ್ ಮಾಡ್ತಾನೆ. ಸೊ ಅದೇ ರೀಸನ್ಗೆ ನಾನು ಬೇಡ ಅಂತ ಹೇಳ್ತಿರೋದು. ಎಸ್ ಗೈಸ್, ನಾವು ಈಗ 11:45ರಲ್ಲಿ ಟಿಫನ್ ತಿಂತಾಯಿದ್ದೀವಿ. ರವಾ ದೋಸೆ ಪ್ರಮೋದ್ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಇದು. ಆ್ಯಂಡ್ ಇವಾಗ ಏನಕ್ಕೆ ನಾವು ಟಿಫನ್ ಮಾಡ್ತಾಯಿದ್ದೀವಿ ಅಂದರೆ, ಈ ಕಡೆ ಬನ್ನಿರಿ, ಆ ಕಡೆ ಚೆನ್ನಾಗಿ ಬರ್ತಿಲ್ಲ ವೀಡಿಯೋ.
ಇವಾಗ ಏನಕ್ಕೆ ಟಿಫನ್ ಮಾಡ್ತಿದ್ದೀವಿ ಅಂದರೆ, ಗೊಂಬೆ ಮಲಗಿರೋದು ಬೆಳಗಿನ ಜಾವ 4 ಗಂಟೆಗೆ.
ಯಾಕ್ರಿ? ಏನಕ್ಕೆ ಅಂದರೆ ಗೈಸ್, ಅವಳಿಗೆ ಇಂಜೆಕ್ಷನ್ ಮಾಡಿಸಿದ್ದೀವಿ. ಅವಳಿಗೆ 3 ಡೇಸ್ ಆಯಿತು ಇವತ್ತಿಗೆ, ಇನ್ನೂ ಅವಳಿಗೆ ಫೀವರ್ ಬಿಟ್ಟಿಲ್ಲ. ಸೊ ಅದಕ್ಕೆ ಅವಳು ನಿದ್ದೆ ಮಾಡ್ತಿಲ್ಲ. ಅವಳದೇನೂ ತಪ್ಪಿಲ್ಲ, ಆ ಇಂಜೆಕ್ಷನ್ ತಪ್ಪು. ಪಾಪ ಅವಳ ಮೇಲೆ ಹೇಳ್ಬಾರ್ದು,
ಇಂಜೆಕ್ಷನ್ ತಪ್ಪಾದರೂ 2 ಗಂಟೆಗೆ ಮಲ್ಕೊಬಿಡ್ತಾ ಇದ್ಲು. ಆದರೆ ಮೊನ್ನೆ 2 ಗಂಟೆಗೆ ಮಲ್ಕೊಂಡ್ಲು, ನಿನ್ನೆ ಮಾತ್ರ 4 ಗಂಟೆ ಆಯಿತು.
ಅದು ಹೇಳೋಕ್ಕಾಗಲ್ಲ. ಅದು ಇಂಜೆಕ್ಷನ್ನೇ ಹಂಗೆ, ಒಂದು ಇಂಜೆಕ್ಷನ್ನು, ಬಟ್ ಅವಳಿಗೆ 3 ಡೇಸ್ ಅದು ಹಾಗೆ ಇದು ಮಾಡ್ತು, ಏನು ಮಾಡೋಕ್ಕಾಗಲ್ಲ.
ಬಟ್ ಇವಾಗ ಅವಳು ಬೆಳಗ್ಗೆ ನಿದ್ದೆ ಮಾಡ್ಬಿಟ್ಟಿದ್ದಾಳೆ ಇವಾಗ. ಸೊ ಹಂಗಾಗಿ ಬೇಗ ಬೇಗ ಟಿಫನ್ ಪ್ರಿಪೇರ್ ಮಾಡಿಕೊಂಡು ತಿಂತಾ ಇದ್ದೀವಿ.
ಇವಾಗ ಟಿಫನ್ ಮಾಡ್ತಿದ್ದೀವಿ. ನಂದೇ ವಿಡಿಯೋದಲ್ಲಿ ನೋಡಿ ಎಲ್ಲ ತುಂಬ್ಕೋತವನು ಇವಾಗ. ಅಯ್ಯೋ ಕತ್ರಿನೂ ಹಾಕೊಂಡವನೇ. ಚೆಕ್ ಮಾಡ್ತೀನಿ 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 ನೋಡಿ, ಇಲ್ಲಿ ಏನೇ ತುಂಬ್ಕೊಂಡವ್ ನೋಡಿ, ಎಲ್ಲ ಊರ್ಗಂತೆ.
ಏ ರಿಂಗು, ಆ ರಿಂಗು ಅವ್ವ
ನೀನು ಯಾರು ಊರು ಕಳಿಸ್ತಾರ? ನೀನು ಯಾರು ಊರು ಕಳಿಸ್ತಾರ ಹೇಳು? ನೀನು ಯಾರು ಊರು ಕಳಿಸ್ತಾರ ಹೇಳು?
ರಿಂಗ್ ಕೊಡು.
ನೋಡಿ ಬಾಲಬತ್ತಿ ಇಷ್ಟೊತ್ತು ಗಂಟ ಸರಿಯಮ್ಮ ಆಯಿತು ಅಮ್ಮ ಅಂದ. ಹಾಂ ಇವಾಗ ಬಾಲ ಗೊಂಬೆ ಕಂಡುಬಿಡ್ತಾಳೆ ಅಂದ್ಬಿಟ್ಟು ತೆಗೆದ್ಬಿಟ್ಟೆ ಗೈಸ್.
ಅಲ್ಲಿ ರಿಂಗು.
ತೆಗೀರಿ, ಚಾರ್ಜ್ ವೈರ್ ಎಲ್ಲ ಹಾಕೊಂಡವನೇ, ದುಡ್ಡೆಲ್ಲ ಹಾಕೊಂಡವನೇ ಕಣ್ ಮಮ್ಮಿ. ಇಲ್ಲಿ ಇಲ್ಲಿ ನೋಡಿ ಗೈಸ್, ಏನೇನೆಲ್ಲ ತುಂಬ್ಕೊಂಡವ್ನು ನೋಡಿ. ಅಲ್ಲ ಅಪ್ಪ ಬೈನ್ ತಗೊಬ ಬಂದ ಅಂದರೆ ತಗೊಬರ್ಕಿಲ್ವಾ? ಎತ್ಕೊಂಡು ಹೋಯ್ತದೆ ಇಲ್ಲಿ.
ಅಲ್ಲೇ ಇಲ್ವ ಬಂಡು ನಂತವೇ ಅಲ್ಲಿ ಬಂಡು ಒಂದು.
ಇನ್ನೊಂದಪ್ಪ ಹೇಳು
ಹಾಂ.
ಗೈಸ್, ಕಪಿ ಅಂತವನೇ ನೋಡಿ ನನಗೆ.
ದೂರಿ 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 ದೂರಿ
ಅಬ್ಬ ಇದ್ರೆ ಹಂಗನ್ನದ.
ಮಮ್ಮಿ ಬೈದ್ರೆ ಹಂಗೆ ಅನ್ನೋದಂತೆ, ಬೈದ್ರೆ ಹಂಗೆ ಅನ್ನೋದಂತೆ.
ದೂರಿ ದೂರಿ ದೂರಿ.
ಇರಲಿಲ್ವಲ್ಲ ನಮ್ಮ ಮರದಲ್ಲಿ ಇವು.
ಇನ್ಮೇಲೆ ಬೇಜಾನ್ ಬಿಟ್ಟರೆ ನಾನೇ ಎಲ್ರಿಗೂ ಕೊಟ್ಟಿದ್ದೀನಿ ದಾನ ಮಾಡಿ.
ಮಮ್ಮಿ ವಿಡಿಯೋಲು ಗುಡ್ಡಂತೆ, ಹಾಂ ವಿಡಿಯೋಲು ಗುಡ್ಡಂತೆ. ಯಾವುದೋ ಎರಡು ಚೇಂಜಸ್. ವಾವ್, ನಮ್ಮ ಮರದ್ದು
ಇನ್ನೂ ಒಸಿ ಬಿಟ್ಟಿಲ್ಲ, ಇನ್ನೂ ಬಿಟ್ಟದ. ಈ ಒಸಿ ಕಿತ್ಕೊಬಂದು
ಕಾವ್ಯ ಅವ್ರದ್ದು ಮಾಮ ಅವ್ರು ಇದ್ದಾಗ ಮಾಡಿದ್ವಲ್ಲ.
ಉಪ್ಸ ಇದು ನುಗ್ಗೆಕಾಯಿ ಸೊಪ್ಪು ತಿನ್ಬೇಕು, ಕ್ಯಾಲ್ಸಿಯಂ ಜಾಸ್ತಿ. ಅದಕ್ಕೆ ಎಳೆ ಸೊಪ್ಪು ಕಿತ್ಕೊಬಂದಿದ್ದು.
ಅವಳು ಮುಟ್ಟಬೇಡ್ಕೊಂಡು, ಮುಟ್ಟಿದ್ರೆ ಮುನಿ ಅವಳು ಬೋಂಡಕ್ಕೆ ಹಾಕ್ಬಿಟ್ಟು
ಹಾಂ, ಉಪ್ಸಾರು.
ತೀನು.
ನಿನ್ನ ಗಿಡನೇ ನೀನೇ ತಂದಿದ್ದು, ಇದೇ ಫಸ್ಟ್ ಬಿಟ್ಟಿರೋದು.
ಚೆರಿನಾ?
ಹಾಂ, ಹಸಿರು ಖಾರ ಬಿಟ್ಟೈತೆ.
ಓ, ಸ್ಮೆಲ್ಲೆಲ್ಲ ಗೊತ್ತಾಗ್ತದೆ ಚೆರಿ ಅಂತ. ವಾವ್,
ಅಪ್ಪು ಹಸಿರು ಖಾರ ತಂದು ಉಪ್ಸಾರು ಮಾಡ್ಕೊಳ್ತೀವಿ.
ಚೆರಿ ಈ ಥರ ಬಂದಿದೆಯಾ?
ಹ್ಞೂ, ಇಂಥದ್ದೇ ಇದ್ದಿದ್ದು ಹಿಂದೆ ಹಿಂದೆ ನೆಟ್ಟಿದ್ವಲ್ಲ
ದೊಡ್ಡದಾಗಿ ಬರಬೇಕಲ್ವಾ? ಅಪ್ಪು ಓಪನ್ ಮಾಡು.
ಕೊಡು. ಗಿಡ ತುಂಬ ಇದ್ದೋ ತೀರೋಗಿ ಇಷ್ಟ ಆಗೋ.
ಇದಕ್ಕೆ ಕಾಯ್ತಾ ಇದ್ವಿ ನಾವು ಆ್ಯಕ್ಚುಲಿ.
ಹ್ಞೂ,
ಮಾವಿನಕಾಯಿ ತಿನ್ಬೋದು ನಾನು, ಡಾಕ್ಟರ್ ಹೇಳ್ದಂಗೆ. ಚೆರಿ ತಿನ್ನೋಣ ಒಂದು. ಸ್ವೀಟ್ ಇದೆಯಾ?
ಒಂಥರ ಉಳ್ಳುಳ್ಳಿ ಸೀಸಿ ಅಮ್ಮುಕ್ಬಿಟ್ಟಿದ್ದದ.
ಹುಳಿ ತಿನ್ಬೋದೇನಿಲ್ಲ.
ಇದು ಉಳ್ಳುಳ್ಳಿ ಸೀಸಿ ತೊಳಿಬೇಕು, ಏನೂ ಆಗಿಲ್ಲ, ನಕ್ಕೊಂಡದೆ ಬಸ್ಸಲ್ಲೆಲ್ಲ.
ಇಷ್ಟಪ್ಪ ಬರ್ತಿತ್ತು, ಇಷ್ಟಪ್ಪ ಬರ್ತದೆ.
ನಿಂಬೆಹಣ್ಣು ಹಾಂ ಬಿಡ್ತಾವೆ, ಒಂದೊಂದು ಬಿಡ್ತಾವೆ
Think this one banana.
ನಿನ್ನೆ ನೋಡ್ಕೊಳ್ಳಿ.
ಅಲ್ವಾ?
ಮಾವಿನಕಾಯಿ ಒಂದೇನಾ?
ಅಯ್ಯೋ ಹಾಗೆ ಕಣ, ಇನ್ನೂ ಒಸಿಲ್ಲ, ನಾನೇ ಒಸಿ ಕಿತ್ಕೊಂಡ್ಬಂದೆ ತಿನ್ನೋಕೆ ವೇಸ್ಟ್ ಮಾಡಿ. ಇದು ಜಾಸ್ತಿ ಬಿಟ್ಟಿದೆ ಸರಿ.
ಅವ್ನು ತೋರಿಸ್ಕೊತವನೆ. ಮೆಣಸಿಗೆ ನೋಡಿ ಅಪ್ಪಟಿಯ.
ಅಮ್ಮ ನಂದು
ನಿನ್ಗೆ ಇನ್ನೇನೋ ತಂದೆ, ನಿನ್ಗೆ ಇಷ್ಟ ಆಯ್ತು.
ಬೀಜ ಅಂತೂ ಗೈಸ್ ತಿಂದೆ, ಹುಳಿ ಇದೆ, but
ಕಣ್ಣು ಮುಚ್ಕೋತೀನಿ.
ಬಡ್ಡೆ ತೋಸಿ ಇದೆ.
not bad. ATM ಕೊಡಮ್ಮದಾವೆ.
ಅವತ್ತೇ ಬತ್ತು
ನಂಗೆ
ತಗೋ, ವೀಳ್ಯದೆಲೆ ಚಿಗುರೋದು ಚಿಗುರು.
0
ನಂಗೆ
ಇನ್ನೊಂದು ಇಷ್ಟ ಆಯ್ತದೆ ತರಿಸಿದ ಆನ್ಲೈನಲ್ಲಿ
5 ಇಯರ್ಸ್ ಆಯಿತು. ಇದೇನು ಸ್ಟ್ರಾ?
ಜ್ಯೂಸ್ ಕುಡಿಯೋಕ್ಕೆ ಸ್ಟೀಲಲ್ಲಿ ತರಿಸಿದೆ. ಎರಡು ನಾಲ್ಕು ಬಂದಿದೆ, ನಾನು ಎರಡು ಮಡಿಕೊಂಡು ನಿನ್ನೆ.
ಇದು ATM ಒಂದು ಹೊರಟೋಯ್ತು, ಹೋದ ತಿಂಗಳಿಗೆ ಎಕ್ಸ್ಪೈರ್ ಆಯಿತು. ಮತ್ತೆ ಕಳಿಸೋರು ಆಟೋಮೆಟಿಕ್ಕಾಗಿ ಹೊರ್ಟೋಗ್ಬಿಟ್ಟಿದೆ ಅದು.
ಅಮ್ಮ
ಆ್ಯಕ್ಟಿವೇಟ್ ಮಾಡ್ಕೋಬೇಕು.
ನಾನು ಬಿಡಿಸಲ್ಲ ಏನು ಇದೇನು ಇದು?
ಬ್ಯಾಗುಳಿಗೆ ಹಾಕೋ.
ನಮ್ಮ ಡ್ಯಾಡಿ ಫೋಟೋ ಕಳಿಸಿದ್ರು ATM ಬಂದಿದ್ದು ಅಂದ್ಬಿಟ್ಟು.
ಕಾರ್ತಿಗೆ ಹಾಕೋದು ಹಾಕ್ತೀನಿ ಒಳಗಡೆಗೆ.
ಹೆಂಗಿದೆ?
ಮಾಡು.
ಇಲ್ಲ ಮಮ್ಮಿ, ಅದು
ಒಳಗಡೆ ನಾನು ಬಿಚ್ಚೆ ಇಲ್ಲ, ಅದು ಬಿಚ್ಚೆ ಇಲ್ಲ, ನಾನು ಓಪನ್ ಮಾಡಿಲ್ಲ ತಂದದ್ದು ಹಂಗೆ ಕೊಡು.
ಏನೋ ಒಳಗಡೆ ಐತೆ.
ಅಮ್ಮ, ಇಲ್ಲಿ ಅಮ್ಮ.
ಉಪ್ಪಿನಕಾಯಿ ನಮ್ಮ ಮಾಮ ಕೇಳ್ತಾಯಿದ್ರು, ನಮ್ಮನೆ ಉಪ್ಪಿನಕಾಯಿ ಇರಲಿಲ್ಲ.
ಇಲ್ಲಿ ಅಲ್ಲಿಟ್ಟೆ.
ಇದೇನೋ ಕವರ್ ಇದು ಹಾಕೊಳಕ್ಕೆ. ನಾನು ಬಿಚ್ಚು ತೆಗ್ದು ನೋಡಿದೆ, ಹಿಂಗದೆ ಹಿಂಗೆ ಇದೆ.
ಸ್ಟ್ರಾಂಗ್ ಆಗ್ಬಿಟ್ಟಿತ್ತು.
ಲೋ, ಎತ್ಕೊಳ್ಳಲ್ಲ ಅನ್ನಲ್ಲ, ಕೂದಲು ಇಟ್ಕೊಳ್ಳಲ್ಲ ಅನ್ನಲ್ಲ ಮಾತ್ರ ಕಳಿಸ್ತೀನಿ, ಇಲ್ಲಾಂದರೆ ಇಲ್ಲೇ ಬಿದ್ದಿರು. ಏನು ಮಾಡ್ತೀಯ ಹೇಳು ಮಮ್ಮಿ, ಕಂಡೀಷನ್ ಹಾಕಿ.
ಬೇಕಾ?
ಹಾಂ, ನಿಂಗೆ ಹೇಳ್ತಿರೋದು.
ಗೊಂಬೆ, ಅಯ್ಯೋ, ಹುಡುಗಿ ಗೊಂಬೆ ಬಂದಿದೆ ಕಣ.
ಪಿಂಕ್ ತಗೋಬಾರ್ದು ಇದರಲ್ಲಿ, ಇದು ಬರುತ್ತಲ್ಲ ನೋಡಿ, ಇದು ಪಿಂಕ್ ತೊಗೋಬೇಡಿ, ಇದು ಬ್ಲೂ ಇರಬೇಕು ಇಲ್ಲಿ.
ಅಲ್ಲಿ ಇತ್ತು, ನಾನೇ ಪಿಂಕ್ ಕೇಳ್ಬಿಟ್ಟೆ.
ಪಿಂಕ್ ಅಂದರೆ ಹುಡುಗಿದು, ಬ್ಲೂ ಅಂದರೆ ಹುಡುಗಂದು.
ಈಗ ಚೆನ್ನಾಗತ್ತೆ ತಕೊಂಡ್ ಗೊಂಬೆ.
ಹಾಂ ಹೇಳಪ್ಪು, ಕೂದಲು ಇಟ್ಕೊಳ್ಳಲ್ಲ. ಇಟ್ಕೊಂಡ್ರೆ ಇಟ್ಕೊಂಡ್ರೆ
ಓ ಓ ಓ ಓ.
ಅವಳು ನಾನು ಮಾತಾಡಿದ್ರು ರೀ ಅವಳಿಗೆ.
ತಗೋ.
ಮುದ್ದು ಬಂತು ನೋಡಿ, ಇಷ್ಟೊತ್ತು ಗಂಟೆ ಡೀಸೆಂಟಾಗಿದ್ದ, ಇವಾಗ ಮುದ್ದು. ಚೆನ್ನಾಗಿದೆ, ಗುಡ್, ನೈಸ್ ಒನ್,
ಹೌದಾ? ಹೌದಾ? ಹಾಂ, ಚೆನ್ನಾಗದ ಗೊಂಬೆ.
ಚೆನ್ನಾಗಿದೆ.
ಅದೇನು ಹಿಂದಕ್ಕೆ ಹಾಕ್ಬೇಕು ಟೋಪಿ ಥರ.
ನನಗೆ ಚೆನ್ನಾಗಿದೆ.
ಹಾಂ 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 ಹಾಂ, ಆಯ್ತು ಆಯ್ತು ಆಯ್ತು.
ಎಸ್ ಗೈಸ್, ನಾನು ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಇದು ಫ್ರೆಶ್ಶಾಗಿ ತಂದಿರೋದಲ್ವಾ, ಸೊ ಅಲ್ಲೇ ಮಾಡಿಬಿಡೋಣ, ಅಂದರೆ ಇವಾಗಲೇ ಮಾಡಿಬಿಡೋಣ ಅಂತ ಇಷ್ಟೊಂದಿದೆ. ಅಯ್ಯಪ್ಪ, ಹೆಂಗಿದ್ರು ಫ್ರೆಶ್ ಆಗಿತ್ತಲ್ಲ ನುಗ್ಗೆಕಾಯಿ ಅಂದ್ಬಿಟ್ಟು ನಾನು ಅದೇ ಸಾಂಬಾರನ್ನ ಮಾಡೋಕ್ಕೆ ರೆಡಿ ಮಾಡಿದೆ. ಬಟ್ ನಿಜವಾಗ್ಲೂ ಗೈಸ್, ಸಾಂಬಾರಂತೂ ಸೂಪರಾಗಿತ್ತು. ನನ್ನ ಮಗಳು ವಾಯ್ಸ್ ಕೇಳಲಿಲ್ಲ ಅಂದರೆ ಸಮಾಧಾನ ಇಲ್ಲ ವೀಡಿಯೋದಲ್ಲಿ ಅನಿಸುತ್ತೆ. ಅವಳು ಆಲೇ ವಾಯ್ಸ್ ಓವರ್ ಕೊಡ್ತಿದ್ರೆ ಮಾತಾಡ್ತಿದ್ದಾಳೆ. ಉಪ್ಪೆಸರು ಖಾರ ಮಾಡೋಕ್ಕೆ ಕಷ್ಟ ನನಗೆ ಆ್ಯಕ್ಚುಲಿ. ಮೊದಲಿಂದಲೂ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಇದಾಗ್ಬಿಟ್ಟು ನಂಗೆ ಮಾಡೋಕ್ಕೆ ಕಷ್ಟ ಅಂತ ಅನಿಸುತ್ತೆ ಉಪ್ಪೆಸರು ಖಾರ ಒಂದು. ಬೇರೆ ಕೂಗಕ್ಕೆ ಇಟ್ಟಿದ್ದೀನಿ ಈ ಸೈಡು. ಹಿಂಗಡೆ ನುಗ್ಗೆಕಾಯಿ ಬಿಡಿಸ್ಕೊಂಡು ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ. ನಾನು ಅಡುಗೆ ಮಾಡುವಾಗ ಪ್ರಮೋದ್ ಅವ್ರು ಹೆಲ್ಪ್ ಮಾಡ್ತಾಯಿದ್ರು. ನಮ್ಮ ಮಮ್ಮಿ ಬರೀ ಬಸ್ಸಲ್ಲಿ ಬಂದು ಇಷ್ಟು ದೂರ ನಡ್ಕೊಂಬಂದಿದ್ದಕ್ಕೆ ಆಲ್ರೆಡಿ ಆಗ್ತಿಲ್ಲ ನನಗೆ ಅಂದ್ಬಿಟ್ಟು ಕೂತ್ಕೊಂಡ್ಬಿಟ್ರು. ಅಂದರೆ ಆಗ್ತಾಯಿರಲಿಲ್ಲ ಅವ್ರಿಗೆ, ಉಸಿರಾಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಅದಕ್ಕೆ ನಾನು ಕಾಲ್ ಮಾಡೋದಲ್ವಾ, ಬರ್ತಿದ್ವಿ ನಾವೇನೇ ಕರ್ಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಅಯ್ಯೋ ಏನಿಲ್ಲ ಬಿಡು, ಒಂದು 5 ನಿಮಿಷ ಕೂತ್ಕೊಂಡ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಮಮ್ಮಿ ಬಂದಮೇಲೆ ರೆಸ್ಟ್ ಮಾಡ್ತಾಯಿದ್ರು.
ಅಯ್ಯೋ, ಹುಣ್ಸೆಹಣ್ಣು ಹಾಕ್ಬಿಟ್ರು ಕಣೆ.
ಮಮ್ಮಿ, ಹುಣ್ಸೆಹಣ್ಣು ಹಾಕಿದ್ದೀರಾ? ಹುಣ್ಸೆಹಣ್ಣು ಹಾಕಿದ್ದೀರಾ ಇದಕ್ಕೆ, ಖಾರಕ್ಕೆ?
ಇಲ್ಲ, ಹುಣ್ಸೆಹಣ್ಣು. ಯಾಕೆ?
ಈ ಉಪ್ಪಿಸರು ಖಾರಕ್ಕೆ.
ಹುಣ್ಸೆಹಣ್ಣು ಹಾಕು ಮಾಡೋದು.
ಹೌದಾ?
ಹಾಕು.
ಹಾಕ್ಬಾರ್ದು ತಾನೆ?
ನಿನಗೆ ಏನಾಯ್ತು?
ಹ್ಞೂ.
ಅಮ್ಮ, ಅಲ್ಲಿ ವಾಟರ್ ಬರೋದು. ಅಲ್ಲಿ.
ಯಾವುದು?
ಈ ಕಡೆ ಬಾ. ಅಲ್ಲಿ ವಾಟರ್, ಅಲ್ಲಿ ಅದು ಇವಾಗ ತರಿಸಿದ್ದು ಬಂತು ನಿನ್ನೆನೆ.
ಹಾಕೋಬಾರ್ದು.
ವಾಟರ್ ಬರುತ್ತೆ.
ಏ, ಅದಲ್ಲ, ನೀವು ತರಿಸಿದ್ರಲ್ಲ ಅದನ್ನು.
ಇವು ತರಿಸಿದ್ರಲ್ಲ ಅದೇ.
ನಲ್ಲಿಗೆ ಹಾಕೋದು. ಸೊ ಅದಾಗಲ್ಲ ಅಂದ್ಬಿಟ್ಟು ಈ ಥರ ಬಿಟ್ಟವ್ರು ಇವಾಗ ಫಿಟ್ ಮಾಡ್ಕೊಳ್ಳೋದು
ಸೇಮು.
ಹಾಂ.
ಇಲ್ಲಿ.
ಹಾಂ, ಕಾಣ್ತಲ್ಲ.
ಇದು.
ಒಂದು ನಾನು ತರಿಸಿದೆ ಒಂದ್ಸಲಿ.
ಅದು ಮಾಮೂಲಿ ಫಿಕ್ಸು.
ಫ್ಯಾನ್.
ಹಾಂ.
ಅಮ್ಮ,
ಇದು ಟೈಟ್ ಮಾಡ್ಕೊಳ್ಳೋದು. ಯಾವ ನಲ್ಲಿ, ದೊಡ್ಡ ನಲ್ಲಿಗಾರು ಅಡ್ಜಸ್ಟ್ ಆಗುತ್ತೆ, ಚಿಕ್ಕ ನಲ್ಲಿಗಾರು ಅಡ್ಜಸ್ಟ್.
ಅಮ್ಮ, ಫ್ಯಾನು. ಫ್ಯಾನು ತಿರುಗುತ್ತೆ, ಫ್ಯಾನ್ ತಿರುಗುತ್ತೆ ಫಾಸ್ಟಾಗಿ.
ಸಾಂಬಾರನ್ನ ನಾನು ನೈಟ್ಗೂ ಆಗಂಗೆ ಜಾಸ್ತಿನೇ ಮಾಡಿದೆ, ಯಾಕಂದರೆ ನಮ್ಮ ಡ್ಯಾಡಿನೂ ಬರ್ತಾಯಿದ್ರು, ಅವರು ಸ್ವಲ್ಪ ಹೊರಗಡೆ ಹೋಗಿದ್ರು, ಡೈರೆಕ್ಟ್ ಮನೆಗೆ ಬರಬಾರ್ದು ಅಂದ್ಬಿಟ್ಟು. ಸೊ ನಮ್ಮ ಮನೆಗೆ ಹೋಗಿ ಅಲ್ಲಿಂದ ಆಮೇಲೆ ಬಂದರು. ಪ್ರಮೋದ್ ಅವರು ಮಾವಿನಕಾಯಿನ ಚೆಚ್ಚಿದ್ರು, ಅಂದರೆ ಬಂದ ತಕ್ಷಣ ಅದು ಫ್ರೆಶ್ ಇರುತ್ತೆ ಅಲ್ವಾ, ತಿಂದ್ಬಿಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ನಾನು ತಿಂದೆ ಗೈಸ್. ನನಗೆ ಯಾವುದೇ ರೀತಿ ಏನು ಆ ಮಗು ವಾಮಿಟ್ ಆಗೋದಾಗಿರ್ಬೋದು, ನನಗೆ ಪ್ರಾಬ್ಲಮ್ ಆಗೋದಾಗಿರ್ಬೋದು, ಸೊ ಹುಳಿ ಮಳ್ಳಿಸ್ಕೋತು ಬೇದಿ ಆಗುತ್ತೆ ಏನೇನೋ ಹೇಳ್ತಾರಲ್ಲ, ಸೊ ಅದೆಲ್ಲ ಸುಳ್ಳು. ಬಟ್ ನನಗೇನು ಆ ಥರ ನನಗೂ ಆಗಲಿಲ್ಲ, ಆ್ಯಂಡ್ ನನ್ನ ಮಗಳಿಗೂ ಏನೂ ಆಗಲಿಲ್ಲ, ಅವಳು ಆರಾಮಾಗೇ ಇದ್ಲು. ನಾನು ಇದನ್ನು ತಿಂದು ಆಲ್ರೆಡಿ ಸೋಮವಾರ ಭಾನುವಾರ ತಿಂದಿರೋದು ನಾನು. ಸೊ ಇವತ್ತಿನವರೆಗೂ ಯಾವುದೇ ರೀತಿ ಏನೂ ಆಗಿಲ್ಲ. ಸೊ ಏನಿಲ್ಲ ಗೈಸ್, ಎಲ್ಲನೂ ತಿನ್ಬೋದು. ಎಸ್ ಗೈಸ್, ನಾನು ಪ್ರಮೋದವರು ಫುಲ್ ರೆಡಿ ಆಗಿಬಿಟ್ಟಿದ್ದೀವಿ. 1.5 ತಿಂಗಳು 2 ತಿಂಗಳಾದ ನಂತರ ಇದ್ಕೊಂಡು ಮೋಕ್ಷ ಮಾಡೋಣ ಅಂದ್ಬಿಟ್ಟು
ಆಲ್ಮೋಸ್ಟ್ 2 ಮಂತ್ಸ್ ಆಯಿತು.
2 ಮಂತ್ಸ್ ಆಯಿತು.
ಇದೊಂದು ಫ್ಲೋ ಮ್ಯಾಟ್ರೆಸ್ ಬಂದು ನಮಗೆ ಅದ್ರ ಜೊತೆ ಎರಡು ಪಿಲ್ಲೋನು ಬಂದಿದೆ. ಸೊ ಮೆಮೊರಿ ಪಿಲ್ಲೋಸು ಮತ್ತು ಇದೊಂದು ಮ್ಯಾಟ್ರೆಸ್ಸು. ಇದು ಅನ್ಬಾಕ್ಸ್ ಮಾಡಿ ಇವಾಗ ವೀಡಿಯೋ ಮಾಡಬೇಕು. ಆಲ್ರೆಡಿ ಶೂಟ್ ಮಾಡ್ಕೊಂಡಿದ್ದೀವಿ ಅರ್ಧ, ಇನ್ನೊಂದು ಅರ್ಧ ಶೂಟ್ ಆಗಬೇಕು.
ಅದಕ್ಕೆ ಇವತ್ತು ಮುಗಿಸ್ಕೊಂಬಿಡೋಣ.
ಮುಗಿಸ್ಕೊಬಿಡೋಣ, ಇವತ್ತು ಸಂಡೇ ಇದೆ, ನಾನು ಸ್ವಲ್ಪ ಫ್ರೀ ಆಗಿದ್ದೀನಿ, ಸೊ ಹಂಗಾಗಿ ಮುಗಿಸ್ಕೊಬಿಡೋಣ ಅಂತ.
ಮತ್ತು ಇನ್ನೊಂದಿದೆ ಗೊಂಬೆದು ಡೈಪರ್ಸ್ದು. ಸೊ ಅದೊಂದು ಮಾಡುವೆ. 10 ಡೈಪರ್ ಬಂದು ಆಲ್ಮೋಸ್ಟ್ 1.5 ತಿಂಗಳಾಯಿತು, ಅದನ್ನು ಮಾಡಿಲ್ಲ. ಸೊ ಗೊಂಬೆ ಮತ್ತು ಅಪ್ಪು ಮೇಲ್ಗಡೆ ಆಟ ಆಡ್ತಿದ್ದಾರೆ ನಮ್ಮ ಮಮ್ಮಿ ಜೊತೆ.
ಇದನ್ನು ಮುಗಿಸ್ಬಿಟ್ಟು ಅದನ್ನು ಮಾಡ್ಕೊಬಿಡೋಣ ಬಿಡು.
ಅದಕ್ಕೆ ಇದನ್ನು ಮುಗಿಸ್ಬಿಟ್ಟು ಮೇಲ್ಗಡೆ ರೂಮ್ಗೆ ಹೋಗ್ತೀವಲ್ಲ, ಆವಾಗ ಅಲ್ಲೇನೆ ಅದನ್ನು ಮಾಡ್ಕೊಂಬಿಟ್ರೆ ಆಯಿತು.
ಯಾವುದು ಇಲ್ಲ ಅನ್ಸುತ್ತಲ್ವ ಪೆಂಡಿಂಗು? ಅದು ಪೊಮೊಗ್ರೆನೇಟ್ ಇದು ಬಂದಿಲ್ವಲ್ಲ, ಇವ್ರದ್ದು ಕೇಳಬೇಕಾಗಿತ್ತು.
ಇನ್ಯಾವುದಿಲ್ಲ, ಇವೆರಡು. ಇನ್ನೂ ಒಂದಿದೆ, ಅದು ಸ್ಕ್ರಿಪ್ಟ್ ಒಂದು ಬಂದಿಲ್ಲ. ಇದು ಇವೆರಡು ಮುಗಿಸ್ಕೊಂಡ್ರೆ ಇನ್ನೊಂದು ಪೆಂಡಿಂಗ್ ಇರುತ್ತೆ, ಅದು ಮುಗಿಸೋಷ್ಟ್ರಲ್ಲಿ ಇನ್ನೊಂದಷ್ಟು ಲೋಡ್ ಆಗುತ್ತೆ. ಆವಾಗ
ಇವ್ರು ಕಳಿಸ್ತಾ ಇವಾಗ ವಿಡಿಯೋ ಅಪ್ರೂವ್ ಯಾವುದೋ ಬಂದಿತ್ತು 2 ಚೇಂಜಸ್ ಅಂತ ಕಳಿಸ್ತಾ.
ಕಾವ್ಯ ಅವ್ರದ್ದು ಒಂದು ಬಂದಿತ್ತು. ಸೊ ಒಂದು ಎರಡು ಕಳಿಸಿದ್ರು ಕಾವ್ಯ ಅವ್ರದ್ದು. ಒಂದು ಅಪ್ರೂವಲ್ ಬಂದು ವಿಡಿಯೋ ಅಪ್ಲೋಡ್ ಆಯಿತು. ಸೊ ಇನ್ನೂ ಒಂದು ಕರೆಕ್ಷನ್ ಹೇಳಿದ್ರು, ಕಳಿಸಿದ್ದೀನಿ. ಸೊ ಎಲ್ಲ ಆರಾಮಾಗಿ ಮುಗೀತಾ ಇದೆ. ಸೊ ಫೈನಲಿ ಇದು ಅನ್ಬಾಕ್ಸ್ ಮಾಡೋಣ ಈಗ.
ಎಸ್,
ಎಸ್ ಗೈಸ್, ಮುಗಿಸಾಯಿತು ಪ್ರಮೋಷನ್ನು.
ನಮ್ಮ ಮನೇಲಿ ಪ್ರಮೋಷನ್ ಮುಗ್ದಾದ್ಮೇಲೆ ಕ್ಲೀನ್ ಮಾಡೋದಿದೆಯಲ್ಲ, ಅದೇ ದೊಡ್ಡ ಹೆಡೇಕು. ಎಲ್ಲ ಕ್ಲೀನ್ ಮಾಡಿ ಈಚೆ ಬಿಸಾಕೋದು, ಮತ್ತೆ ಫಸ್ಟ್ ಸ್ಟೇಜಿಗೆ ತಗೊಬರೋದು, ಅದು
ನಾನೇನು ಗೊತ್ತಾ ಗೈಸ್, ನಾನೇನಿದ್ರು ವೀಡಿಯೋ ಮಾಡೋಕ್ಕೆ ಅಷ್ಟೇ,
ವಿಡಿಯೋ ಮಾಡೋದಷ್ಟೇ.
ಎಡಿಟ್ ಮಾಡೋದು, ವೀಡಿಯೋ ಮಾಡೋದು. ಇನ್ನು ಮಿಕ್ಕಿದೆಲ್ಲ ಪಾಪ ಪ್ರಮೋದವ್ರು ಹೆಲ್ಪ್ ಮಾಡ್ತಾರೆ ನನಗೆ. ಆ್ಯಂಡ್ ಇನ್ನೊಂದು ಗೊಂಬೆದು ಡೈಪರ್ಸ್ ಇದೆಯಲ್ಲ, ಪಾಪ ಅವರು ಕೇಳ್ತಾನೆ ಇದ್ದಾರೆ, ಅದನ್ನು ಮುಗಿಸ್ಬಿಡೋಣ ಇವತ್ತು. ನೋಡಿ, ಅದರೊಳಗಡೆನೇ ಇದೆ, ತೆಗ್ದೇ ಇಲ್ಲ. ಇದು ಮೇಲ್ಗಡೆ ಮಾಡ್ತೀನಿ, ಬಿದೋಯ್ತು. ಎಸ್ ಗೈಸ್, ಮೇಲಿಟ್ಬಿಟ್ಟು ಗೊಂಬೆಗೆ ಫೀಡ್ ಮಾಡಿಸ್ಬಿಟ್ಟು ಬಂದು ಊಟ ಮಾಡಿಕೊಂಡು ಆಮೇಲೆ ಮೇಲ್ಗಡೆ ಹೋಗಿ ಶೂಟ್ ಮಾಡ್ತೀನಿ. ಅಪ್ಪು ಏನೋ ಕಿತಾಪತಿ ಮಾಡ್ತವನೆ. ನಾನು ಸೌಂಡ್ ಕೇಳಿದ ತಕ್ಷಣ ಏನೋ ಸೈಲೆಂಟ್ ಆದ, ನನಗೆ ಗೊತ್ತಾಯಿತು, ಗೊತ್ತಾಗಿಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ.
ಯಪ್ಪು ತೆಗಿಯೋ, ಊಸ್ಕೊಂಡವನು ನೋಡಿ ಗೈಸ್. ತೆಗಿಯೋ, ಹಾಕಿಲ್ವಾ? ಗೊಂಬೆದಿಲ್ಲಿ ತೋಲಿಗೆ ಹಾಕ್ಬಿಡಿ ಅಂತ ಹೇಳಿದೆ. ಸೊ ಮಲಗಿದಾಳೆ ಅವಳು.
ಎಷ್ಟು ಮನೆ ಕಂಡು ಎದ್ದಿಲ್ಲ. ಅಷ್ಟೊಂದು ಸೌಂಡ್
ಈ ಬೆಡ್ಡು ಸೂಪರಾಗದೆ ಆ ಬೆಡ್ಗೆ.
ಬಂದಷ್ಟು ಮನೆ ಕಂದದ್ದು ವೇದ ಅಷ್ಟು ಗಲಾಟೆ ಮಾಡಿದ್ರು ಹೇಳ್ತಾರೆ.
ಹೇಳಕ್ಕಿಲ್ಲ ನನಗೊಂದು ಹಾಲು ಕುಡ್ಸ. ನಮ್ಮ ಡ್ಯಾಡಿ ಊರಿಗೆ ಹೋಗಿ ಬೈಕ್ ತೊಗೊಂಡು ಬರೋಷ್ಟರಲ್ಲೇ ನೈಟ್ ಆಗೋಯ್ತು. ಸೊ ನಾನು ಈ ಫ್ಲೋ ಮ್ಯಾಟ್ರಸ್ನ ನಾನು ಹಾಕಿಸ್ಕೊಳ್ಳೋಣ ಅಂದ್ಬಿಟ್ಟು ಈ ಬೆಡ್ನ ನಾನು ಮೇಲ್ಗಡೆ ಹಾಕ್ಸ್ಕೊತಾ ಇದ್ದೀನಿ ರೂಮಿಗೆ. ನನ್ನ ಮಗಳು ಇಲ್ಲಿ ವಾಯ್ಸ್ ಕೊಡುವಾಗಲೇ ಗಲಾಟೆ ಮಾಡ್ತಾಳೆ ಗೈಸ್. ಇಷ್ಟೊತ್ತವರೆಗೂ ಅವರಪ್ಪ ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡಿದ್ದಾರೆ, ಏನೂ ಮಾಡಲಿಲ್ಲ. ಇವಾಗ ನಾನು ವಾಯ್ಸ್ ಕೊಡ್ತಾ ಇದ್ದೀನಲ್ಲ, ಸೌಂಡ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅದಾದಮೇಲೆ ಭಾಗ್ಯ ಆಂಟಿ ಬಂದರು. ನಮ್ಮ ಡ್ಯಾಡಿ ಮಮ್ಮಿಯವರೆಲ್ಲ ಬೆಳಗ್ಗೆನೇ ಹೋದರು. ಸೊ ಇದು ನೈಟು ಭಾಗ್ಯ ಆಂಟಿ ಅಂದರೆ ನಮ್ಮ ಪ್ರಮೋದ್ ಅವರ ಆಂಟಿ, ಅವರು ಬಂದಿದ್ದರು ಪಾಪು ನೋಡೋಕ್ಕೆ ಅಂದ್ಬಿಟ್ಟು. ಮತ್ತು ನಮ್ಮ ಮಾವನ ಅಕ್ಕನೂ ಕೂಡ ಬಂದಿದ್ದರು, ಅವರು ಹಾಸನವರು, ಮಾತಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ನಮ್ಮ ಫ್ಯಾಮ್ಲಿ ಬಂದಷ್ಟು ನಾನು ತೋರಿಸ್ತೀನಿ, ಪ್ರಮೋದ್ ಅವ್ರ ಫ್ಯಾಮ್ಲಿ ಬಂದಾಗ ನಾನು ಅಷ್ಟು ತೋರ್ಸೋಕೆ ಹೋಗಲ್ಲ. ಸೊ ನನಗೇನಂದರೆ ಭಯ, ಏನು ಅನ್ಕೋತಾರೋ ಏನೋ ವೀಡಿಯೋ ಮಾಡಿದ್ರೆ ಅಂತ ನನಗೆ ಒಂದು ಭಯ. ಸೊ ಇವತ್ತು ಧೈರ್ಯ ಮಾಡಿ ನಾನೇ ವೀಡಿಯೋ ಮಾಡಿದೆ. ಆಂಟಿನೂ ಕೂಡ ನನ್ನ ವೀಡಿಯೋನ ನೋಡ್ತಾರೆ. ಸುಮ್ಮನಿರಬೇಕು ಗೊಂಬೆ ತೋರಿಸೋ ಗಂಟ. ಗೈಸ್ ನೋಡಿ, ಅರೆ ನಿಜ ಆಗುತ್ತಾ ಅನ್ನೋ ಡೌಟು. ಚಡ್ಡಿ ನೋಡು.
ಆಗುತ್ತೆ.
ಆಗುತ್ತಾ?
ಇದು ಫುಲ್ ಬರಲ್ಲ, ಪ್ಯಾಂಟ್ ಅಲ್ಲ ಇದು, ಶಾರ್ಟ್ಸ್ ಅವಳ ಮಂಡಿ ಮೇಲೆ ಬರುತ್ತೆ.
ಯಾವ ಥೀಮಲ್ಲಿ ಮಾಡ್ತಿದ್ದೀವಿ ಅದು ನೋಡ್ಬಿಟ್ಟೆ ಗೊತ್ತಾಗ್ಬಿಟ್ಟಿರುತ್ತೆ ಬಿಡು.
ಇದು ನೋಡ್ಬಿಟ್ಟು ಗೆಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಈಗ ಗೆಸ್ ಆಗುತ್ತೆ ನೀಟಾಗಿ.
ಹಿಂಗೆ ಕೇಕ್ ಮಾಡಿಸ್ಬೇಕು ನೀನು. ಯಾವ ಥೀಮ್ ಹೇಳ್ರಿ?
ಇದ್ಯಾವುದು ಬಟ್ಟೆ? ಜೇಮ್ಸ್ ಟೀಮ್ ಈ ಸಲ.
ಈ ಸಲ ಜೆಮ್ಸ್ ಥೀಮ್ ಮಾಡ್ತಾಯಿದ್ವಿ ನಾವು. ಏನಂದರೆ ಗೈಸ್, 2 ಮಂತ್ಸ್ದು ಫೋಟೋಶೂಟ್ ಮಾಡಿರ್ತೀವಿ. ನೆಕ್ಸ್ಟ್ ಯಾವ್ದು ಮಾಡಬೇಕು ಅಂತ ಆಲ್ರೆಡಿ ರೆಡಿ ಮಾಡಿ ಆಗಲೇ ಬುಕ್ ಮಾಡ್ಕೊಂಬಿಡ್ತೀವಿ. ಇದು ಅಲ್ಲಿ ಬಂದು ಒಂದು 15 ಡೇಸೇ ಆಯಿತು ಡ್ರೆಸ್ಸು.
15 ಡೇಸ್ ಆಯಿತು.
ಈಗ ಇದು ಮುಗಿದ ತಕ್ಷಣ ನಾನು ನೆಕ್ಸ್ಟ್ ಇವತ್ತು ಏನಾಯಿತು, ಬುಧವಾರ ಅವಳಿಗೆ ಈ ಫೋಟೋಶೂಟ್ನ ಮಾಡ್ತಾಯಿದ್ವಿ. ನಾನು ನೆಕ್ಸ್ಟು ನೋಡಬೇಕು ಯಾವ ಥೀಮ್ ಮಾಡ್ತೀನೋ ಗೊತ್ತಿಲ್ಲ. ಒಂದೊಂದು ಸಲ ಒಂದೊಂದು ಥರ ಮಾಡಬೇಕು. ಮುಂದೇನೂ ನಾವು ಅದನ್ನು ಮತ್ತೆ ಫೋಟೋಶೂಟ್ ಎಲ್ಲ ಮಾಡೋಕ್ಕಾಗಲ್ಲ,
ಮೆಮೊರೀಸ್ ಅಲ್ವಾ ಅದೆಲ್ಲ, ಮತ್ತೆ ಅವ್ರದ್ದು.
ಅದಕ್ಕೋಸ್ಕರ ಚೆನ್ನಾಗಿ ಮಾಡ್ತಾಯಿದ್ದೀವಿ ನಾವು ಅಷ್ಟೇ. ನಮ್ಮ ಗೊಂಬೆ ಆಟ ಆಡ್ತಿದ್ದಾಳೆ. ವಿಡಿಯೋ ಎಂಡ್ ಮಾಡಿಬಿಡ್ರಿ.
ಎಸ್,
ಅಪ್ಪು ಎಲ್ಲೋದ?
ಅಪ್ಪು ಊರಿಗೆ ಹೋದ.
ಊರಿಗೆ ಹೋದ. ನಮ್ಮ ಡ್ಯಾಡಿನೂ ಬಂದಿದ್ರಲ್ಲ.
ಫುಲ್ ಖುಷಿ ಖುಷಿಯಾಗಿ ಹೋಗಿದ್ದಾನೆ ಊರಿಗೆ.
ಅಯ್ಯೋ,
ಬಟ್ ಅವನು ನೆಕ್ಸ್ಟ್ ಮಂತ್ ಥರ್ಡ್ ಒಂದು ಬರ್ಡೇ ಇದೆ. ಸೊ ಅಷ್ಟು ಒಳಗಡೆ ಕರ್ಸ್ಕೊಂಡು ಅವನಿಗೆ ಇನ್ನು ಅವನಿಗೂ ಬಟ್ಟೆ ಕೊಡಿಸ್ಬೇಕು.
ಬರ್ತಾನೆ ಅವಾಗ.
ಸೊ ಅವನ ಜೊತೆ ಇವಳಿಗೂ ಕೊಡಿಸ್ಬೇಕು ಅವಾಗ.
ಏ, ಅವಳಿಗೆ ಏನು ಮಾಡಾಕೆ? ಏ ಗೈಸ್, ಎಷ್ಟು ಬಟ್ಟೆ ಇದೆ ತೋರಿಸ್ಬಿಟ್ರೆ ಎದ್ರು ಹೋಗ್ತೀರಾ.
ಹ್ಞೂ ಅಂತವಳ ಅವಳು. ಹಾಂ, ಅಯ್ಯೋ, ಅವನು ಇವಳ್ದಾದ್ರೆ ನಮ್ದಾದ್ರೆ ಕೊಡ್ಸಲ್ವಾ?
ಪಮ್ಮಿ, ಅವಳ ಹತ್ರ ತುಂಬ ಬಟ್ಟೆ ಇದೆ, ದಯವಿಟ್ಟು ಬೇಡ, ಅವಳಿಗೆ ಬಟ್ಟೆನೇ ಬೇಡ ಪಮ್ಮಿ. ಗೈಸ್, ಎಷ್ಟು ಬಟ್ಟೆ ಇದೆ ಅಂದರೆ ನಮ್ಮ ಅಪ್ಪು ಹತ್ರನೂ ಇಲ್ಲ ಅಷ್ಟು ಬಟ್ಟೆ ಇದೆ ಅವಳ ಹತ್ರ. ನಿಜ, ಅವಳೇ ಶೀನ್ ಮಾಡಿದ್ಲು.
ಇಲ್ಲ ಅಂತ. ಬೇಕಮ್ಮ ಬೇಡವಾ ನಿಂಗೆ?
ಬೇಡ ಬೇಡ ಅನ್ನ ಮಕ್ಳು.
ಬೇಕಾ ಬಟ್ಟೆ?
ಬೇಡ ಅನ್ನು, ನಕ್ಬಿಡು, ಬೇಡ ಅನ್ನು.
ಹ್ಞೂ, you want? No?
ಹಿಂಗೆ ನೋಡ್ತಾ ಇದ್ ನೋಡು. ಸೊ ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಏನೇನೋ ರೂಮರ್ಸ್ ಹಬ್ಬಿಸ್ಕೊಂಡಿರೋರಿಗೆ, ನಮಗೆ ಕಮೆಂಟ್ ಮಾಡಬೇಕು ಅಂತಲೇ ಕ್ರಿಯೇಟ್ ಮಾಡ್ಕೊಂಡು ಮಾಡ್ಕೊಂಡು ಕಮೆಂಟ್ ಮಾಡ್ತಿರೋರಿಗೆ ಸ್ಕ್ರೀನ್ಶಾಟ್ ತೊಗೊಂಡ್ವಿ ನಾವು.
ಹಾಂ, ಇನ್ನೂ ಅದು ಮುಗ್ದಿಲ್ಲ, ಇನ್ನೊಂದು ಹೇಳೋಣ ಅಂತ ಅನ್ಕೊಂಡೆ. ಸೊ ಏನಂದರೆ ಅದೇ 1 minute back, 2 minutes back, 50 seconds back open ಮಾಡಿಕೊಂಡು ಅದೇ ಹೊಸದು ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೋತಾರೆ, ಬೇಕು ಅಂತ ಅವರೇ ಮೆಸೇಜ್ ಮಾಡ್ಕೋತಾರೆ.
Screenshots ಇದೆ ನನ್ನ ಹತ್ರ.
ನಾವು ರಿಪ್ಲೈನೂ ಮಾಡಿದ್ದೀವಿ ಅವರಿಗೆ.
ಅದು ಹಂಗೆ ಇಟ್ಟಿದ್ದೀನಿ ಮೆಸೇಜಸ್ಗಳು.
ಹಾಂ,
ಸೊ ನಿಮಗೆ ರೂಮರ್ಸ್ ಹಬ್ಬಿಸ್ಕೊಂಡಿದ್ದಕ್ಕೆ ಒಂದು ಸಿಕ್ತು ಅನಿಸುತ್ತೆ. Because ನಾನು ಹೆಂಗೆ ಅಂದರೆ, ನಮ್ಮ ಮನೇಲಿ ಎಲ್ಲರೂ ಆರೋಗ್ಯವಾಗಿದ್ದರೆ, ಚೆನ್ನಾಗಿದ್ರೆ ತೋರ್ಸೋಕೆ ಇಷ್ಟ. ನಾನು ಹೆಂಗಿದ್ರು ನಾನು ತೋರಿಸ್ಬಿಡ್ತೀನಿ. ಬಟ್ ನಮ್ಮ ಮನೆ ಜನಗಳನ್ನ ನಾನು ಹೆಲ್ತ್ ಸರಿ ಇಲ್ಲ ಅಂದ್ರೂ ತೋರಿಸ್ಕೊಳ್ಳೋದು ಆ ಥರ ನಂಗೆ ಇಷ್ಟ ಆಗಲ್ಲ ಅಷ್ಟೇ. ಏನಂತೀಯ?
ಕರೆಕ್ಟ್. ಸೊ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ ಎಲ್ಲರಿಗೂ? ಹೆಲ್ತ್ ಇಂಪಾರ್ಟೆಂಟ್.
ಎಲ್ದು ಸರಿ ಇಲ್ಲ ಅಂದ್ರೂ ನಾವು ನೋಡ್ಕೋಬೇಕು, ಮಾಡಬೇಕು. ಆ ಥರ ಸ್ವಾರ್ಥಿ ಇರೋರು ಬೇರೆ, ಬಟ್ ನಾನು ಆ ಥರ ಅಲ್ಲ. ಸೊ ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಜಸ್ಟ್ ಮಿಸಲ್ ಗೊಂಬೆ ಕಂಡ್ಬಿಟ್ಲು, ಎಡಿಟ್ ಮಾಡ್ಕೋತೀನಿ ನಾನು. ಸೊ ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಎಲ್ಲರೂ ಕಾಯ್ತಾ ಇರಿ. Love all, bye. ನೋಡಿ, ಭೂಮಿಕಾ ಇಲ್ಲೇ ಇದ್ದಾರೆ,
ಅಲ್ಲಿ ಪ್ರಮೋದ್.
ಇಲ್ಲಿ ಪ್ರಮೋದ್ ಇದ್ದಾರೆ.